ಇಂದ ಹದಿನಾಲ್ಕನೇ ಕಾರ್ಯಕ್ರಮ ಅಪ್ಪಾಜಿಯವರ ಉತ್ಸಾಹ, ಡಾಕ್ಟರ್ ರಾಜ್ಕುಮಾರ್ ಉತ್ಸವ ಕಾರ್ಯಕ್ರಮ ಈ ದಿನ ಹಮ್ಮಿಕೊಂಡಿದ್ದೀವಿ ನಮ್ಮ ಟ್ರಸ್ಟ್ ಕಡೆಯಿಂದ. ಹಾಗೂ ಈ ಕಾರ್ಯಕ್ರಮಕ್ಕೆ ಮೈಸೂರಿಂದ ನಮ್ಮ ಶಿಕ್ಷಕರಾದಂತಹ ರಂಗಸ್ವಾಮಣ್ಣವರು ಆಗಮಿಸಿದ್ದಾರೆ. ಹಾಗೂ ಬಾಗಲಕೋಟೆಯಿಂದ ನಮ್ಮ ವಕೀಲರಾದಂತಹ ನಮ್ಮ ಕಲ್ಯಾಣ್ ಕುಮಾರ್ ಆಗಮಿಸಿದ್ದಾರೆ. ಹಾಗೂ ಹೊಳೆನರಸೀಪುರದಿಂದ ನಮ್ಮ ಅತ್ಯುತ್ತಮ ಗಾಯಕಿಯಾದಂತಹ ನಮ್ಮ ಸುಕನ್ಯಾ ಮೇಡಮ್ ಅವರು ಆಗಮಿಸಿದ್ದಾರೆ. ಹಾಗೂ ನಮ್ಮ ಮಲೆಮಹದೇಶ್ವರ
ಬಾಗಲಕೋಟೆ
ದೇವಸ್ಥಾನದ ಟ್ರೆಜರಿ ಇಲ್ಲಿ ವರ್ಕ್ ಮಾಡ್ತಾರಂತಹ ನಮ್ಮ ಧನರಾಜ್ ಸಾರು ಹಾಗೂ ನಮ್ಮ ಪಾಂಡವಪುರ ವಾಸು ಕೆ ಸಾರು ಬಂದಿದ್ದಾರೆ. ಹಾಗೂ ನಮ್ಮ ಅತ್ತೆಯವರಾದಂತಹ ರಂಗಮ್ಮವರು ಸಹ ಇದ್ದಾರೆ. ನಮ್ಮ ವಿಡಿಯೋಗ್ರಾಫರ್ ನಮ್ಮ ಪ್ರಕಾಶ್ ಅಣ್ಣವರು ಲೇಟಾಗಿ ಬಂದಿದ್ದಾರೆ, ಲೇಟೆಸ್ಟಾಗಿ ಬಂದಿದ್ದಾರೆ. ಆದರೂ ನಮಗೆಲ್ಲ ಕಣ್ಣು ಕೆಂಪಾಗಿತ್ತು, ಆದರೂ ಬಂದ್ಬಿಟ್ಟು ನೀರು ಕುಡಿಸ್ಬಿಟ್ಟು ಹಸಿರು ಮಾಡಿಬಿಟ್ಟಿದ್ದಾರೆ. ನಮ್ಮ ನಮ್ಮನ್ನೆಲ್ಲ ಸಂಜೆವರೆಗೂ ರಂಜಿಸುವಂತಹ ನಮ್ಮ ಸೌಂಡ್ ಆಪರೇಟರ್ ಆದಂತಹ ನಮ್ಮ ರಾಮು ಸಾರು ಬೇಗ ಬಂದಿದ್ದಾರೆ ನಮಗೋಸ್ಕರ. ಹೋದ ಸಲ ಹನ್ನೊಂದು ಗಂಟೆಗೆ ಬಂದಿದ್ರು, ಈ ಸಲ ಬೇಗ ಬಂದಿದ್ದಾರೆ. ದೇವರು ಒಳ್ಳೇದು ಮಾಡಲಿ. ಎಲ್ಲ ಗಾಯಕರು ತುಂಬ ಚೆನ್ನಾಗಿ ಹಾಡಲಿ. ಈ ವೇದಿಕೆ ಅಪ್ಪಾಜಿಯವರ ವೇದಿಕೆ. ಡಾಕ್ಟರ್ ರಾಜ್ಕುಮಾರ್ ಅಪ್ಪಾಜಿಯವರು ಹತ್ತೊಂಬತ್ತು ನೂರ ಇಪ್ಪತ್ತೊಂಬತ್ತನೇ ಇಸ್ವಿಯಲ್ಲಿ ಜನನಾದರು. ಆಗ ಮೈಸೂರು ರಾಜ್ಯದಲ್ಲಿ ಎಂಟು ವರ್ಷಗಳ ಕಾಲ ಮಳೆ ಇಲ್ಲ. ಅಪ್ಪಾಜಿಯವರು ಹುಟ್ಟಿದ್ದಂಥ ವರ್ಷದಲ್ಲಿ, ಹುಟ್ಟಿದಂಥ ದಿನದಲ್ಲಿ ಸತತವಾಗಿ ಒಂಬತ್ತು ದಿನಗಳ ಕಾಲ ಮಳೆ. ಇದು ಮೈಸೂರು ಗೆಜೆಟಲ್ಲಿ ಬುಕ್ಕಲ್ಲಿ ಎಂಟ್ರಿ ಇದೆ. ಇದು ಇದೆಲ್ಲ ನಮ್ಮ ಭಾರತ ಚಿತ್ರರಂಗದಲ್ಲಿ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕನೇ ಇಸ್ವಿಯಿಂದ ಹತ್ತೊಂಬತ್ತು ನೂರ ಐವತ್ನಾಲ್ಕನೇ ಇಸ್ವಿ ತನಕ ಕನ್ನಡ ಚಿತ್ರರಂಗ ಭಾರತ ಚಿತ್ರರಂಗದಲ್ಲಿ ಎಲ್ಲೂ ಇಲ್ಲ ಅಂತಾನೆ ಇತ್ತು. ಆದರೆ ಏಳು ಐದು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ಬೇಡರ ಕಣ್ಣಪ್ಪ ಚಿತ್ರ ಬಿಡುಗಡೆ ಆದ ನಂತರ ತಿಳಿಯಿತು ಭಾರತ ದೇಶದಲ್ಲಿ ಒಂದು ಕನ್ನಡ ಚಿತ್ರರಂಗ ಇದೆ ಅನ್ನೋದು ತಿಳಿಯಿತು. ಇಪ್ಪತ್ತು ವರ್ಷಗಳ ಕಾಲ ಈ ಭಾಷೆನೇ ಗೊತ್ತಿರಲಿಲ್ಲ ಭಾರತ ಚಿತ್ರರಂಗದಲ್ಲಿ. ಇದೊಂದು ಹೆಮ್ಮೆಯಾದಂಥ ವಿಚಾರ. ಅಪ್ಪಾಜಿಯವರು ದೈವಾನುಸಮ್ಮತರು, ತುಂಬ ಉತ್ತಮವಾದಂತಹ ನಮ್ಮ ನಾಡು ನುಡಿ ನೆಲ ಜಲದ ಬಗ್ಗೆ ಬಹಳ ಆಸಕ್ತಿ ವಹಿಸಿದಂಥ ವ್ಯಕ್ತಿ. ಹಿರಿಯರಿಗೆ ಬಹಳ ಗೌರವ ಕೊಡ್ತಾ ಇದ್ದರು. ಹಾಗೆ ನಾವುಗಳು ಕಲಾವಿದರಾಗಿ ಅವರಲ್ಲಿ ಒಂದು ಸ್ವಲ್ಪ ಧೂಳು ಸಮಾನಾದರೂ ಒಂಚೂರು ಫಾಲೋ ಮಾಡ್ಕೊಂಡೋದ್ರೆ ಬಹಳ ಉತ್ತಮ ಅಂತ ಈ ಶ್ರೀ ನಾಲ್ವಡಿ ಕೃಷ್ಣರಾಜ ಸೇವಾ ಟ್ರಸ್ಟ್ ಕಡೆಯಿಂದ ಇದೊಂದು ಸಣ್ಣ ವಿನಂತಿ. ಓಕೆ,
ಬಾಗಲಕೋಟೆಯಿಂದ ನಮ್ಮ ಕಲ್ಯಾಣ್ ಕುಮಾರ್ ಸರ್ ಕೂಡ ಬಂದಿದ್ದಾರೆ, ಅವ್ರಿಗೂ ಕೂಡ ಅಭಿನಂದನೆಗಳು ಸರ್. ಯಾರಾದ್ರೂ ಮಿಸ್ ಆಗಿದ್ರೆ ಸರ್ ಸಾಂಗ್.
ಅದೇ ನಮ್ಮ ಮೈಸೂರು ನಮ್ಮ ರೂಪ್ ಕುಮಾರ್ ಸರ್ ಇನ್ನೂ ಬಂದಿಲ್ಲ. ಎಲ್ಲ ರಾತ್ರಿ ಎಲ್ಲ ಅವರೇ ಫುಲ್ ಎಲ್ಲ ಎಲ್ಲ ಪ್ಲ್ಯಾನ್ ಮಾಡಿ ನಮ್ಮ ಚಂದ್ರಕಾಂತ್ ಸರ್ ಎಲ್ಲ ನೀಟಾಗೆಲ್ಲ ಕೆಲಸ ಕಾರ್ಯಗಳೆಲ್ಲ ಮಾಡಿದ್ರು. ಅವ್ರಿಗಿರುವಂತಹ ಕಾಳಜಿ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ರಂಗ ರಂಗಸ್ವಾಮಣ್ಣವರೇ ಮೋಸ್ಟ್ಲಿ ಅವ್ರಿಗೆಲ್ಲ ಪ್ರೀ ಪ್ಲಾನ್ ಮಾಡಿ ಎಲ್ಲ ರೆಡಿ ಮಾಡಿ ಬಿಟ್ಬಿಟ್ಟಿದ್ದಾರೆ. ಅದಕ್ಕೆ ಅವ್ರು ಆರಾಮಾಗಿ ಬಂದರೆ ಅವ್ರು ಬಂದು ನೀಟಾಗೆಲ್ಲ ಆಡಿಟೋರಿಯಂ ರೆಡಿ ಮಾಡಿಕೊಟ್ರು. ಅವ್ರಿಗೂ ಧನ್ಯವಾದಗಳು sir. Okay Ramu sir.
ಸರ್ ಫಿಗರ್ ಇಲ್ಲ, ಫಿಗರ್ ಇಲ್ಲ, ಡಿಸ್ಪ್ಲೇ.
ಏನು.
ನೂರಾರು.